ನಮಸ್ಕಾರ ಸ್ನೇಹಿತರೆ, ಇವತ್ತಿಂದು ಕೆಲಸ ಬಂದು ಒಂದು ವೆಲ್ಡಿಂಗ್ ಕೆಲಸಕ್ಕೆ ಬಂದಿದ್ದೀವಿ. TATA ace ಇದು. ಇದಕ್ಕೆ ಬಾಡಿ ಕಟ್ಟಬೇಕು. ಇದು ಬಂದು 2010 ಮಾಡಲು ಗಾಡಿ ಎಲ್ಲ ಹೋಗ್ಬಿಟ್ಟಿದೆ. ಗಾಡಿ ಇದು ಬಾಡಿ ಜಾಸ್ತಿ ಎಲ್ಲ ಕೆಳಗಡೆ ಹೋಗ್ಬಿಟ್ಟಿದೆ, ಚಾನಲ್ ಎಲ್ಲ. ಅದೆಲ್ಲ ರೆಡಿ ಮಾಡಿ ಅಡ್ಡ ಪಟ್ಟಿ ಹಾಕಿ ಅದೆಲ್ಲ ಲೇತಿಂಗಲ್ಲಿ ಕೊಟ್ಟು ರೆಡಿ ಮಾಡ್ಕೊಂಬಂದು ಹೊಸ್ದಾಗಿ ಬಾಡಿ ಕಟ್ಟಿದ್ದೀವಿ. ಇದು ಕೆಲಸ ಇಷ್ಟ ಆದರೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮದು ಒಂದು ಲೈಕ್ ಒಂದು ಕೊಡಿರಿ. ಫುಲ್ ಬಾಡಿ ಎಲ್ಲ ಹೋಗ್ಬಿಟ್ಟಿದೆ, ಹಳೆ ಬಾಡಿ ಅದೇ ಹಳೆ ಬಾಡಿ ಪೂರ್ತಿ ಹೋಗ್ಬಿಟ್ಟಿದೆ. ಅದಕ್ಕೆ ಹೊಸದು ಕಟ್ತಾ ಇದ್ದೀವಿ.
ஐசி போனாக்கா போய் பிடிச்சாங்க.
ಪೂರ್ತಿ ಲಬ್ಬರೆಲ್ಲ ಹೋಗ್ಬಿಟ್ಟಿದೆ, ಹಳೆ ಲಬ್ಬರು. ಇದು ಹೊಸ ಲಬ್ಬರ್, ಹೊಸ ಲಬ್ಬರ್ ನೋಡ್ರಿ.
நெட்டு போடுறதுனால நெட்டு எடுத்து வச்சுக்கிறேன்ல.
ಇದೇ ನೋಡ್ರಿ ಚಾನಲ್ ಹಾಕೋದು, ಮಾರ್ಕ್ ಹಾಕಿ ಕಟ್ ಮಾಡ್ತಾ ಇದ್ದೀವಿ. ಕಟ್ ಮಾಡಿಬಿಟ್ಟು ಹೋಲ್ಸ್ ಮಾಡಿ ಹಾಕೋದು. ಮಾರ್ಕ್ ಹಾಕಬೇಕು, ಕರೆಕ್ಟಾಗಿ ಹಾಕ್ಬೇಕು. ನಮ್ಮ ಮಾವನ ಥರ ಎಡವಟ್ಟು ಹಾಕಿದ್ರೆ ಎಲ್ಲ ವೇಸ್ಟ್ ಆಗುತ್ತೆ. ಹಾಂ, ಅದನ್ನ ಕರೆಕ್ಟಾಗಿ ಇರ್ಕು ಮಲ್ತೆ ಅಮ್ಮ, ಅಮ್ಮ ಕರೆಕ್ಟಾಗಿ ಇರ್ಕು ಅದು. ಕಟ್ ಮಾಡ್ತಾ ಇದೀವಿ ನೋಡ್ರಿ ಎಲ್ಲರೂ. ಕನ್ನಡಕ ಹಾಕೊಳ್ರಿ ಕಟ್ ಮಾಡ್ಬೇಕಾದ್ರೆ ನೀವು, ಇವ್ರ ಥರ ಸಾಹಸ ಮಾಡಬೇಡ್ರಿ. ಇಲ್ಲಿಂದ ಇಲ್ಲಿ ತನಕ 146.5 ಸೆಂಟಿಮೀಟರ್ ಇದೆ. ಅಷ್ಟೇ ಉದ್ದಕ್ಕೆ ಇದು ಆ್ಯಂಗ್ಲರ್ ಕಟ್ ಮಾಡಬೇಕು. ಕಟ್ ಮಾಡ್ತಾ ಇದ್ದಾರೆ, ಆದರೆ ಸ್ವಲ್ಪ ಎಡವಟ್ಟು ಇವರು ಕಟ್ ಮಾಡೋದ್ರಲ್ಲಿ. ನಾಮ ಕಟ್ ಮಾಡ್ರೆ ಕರೆಕ್ಟಾಗಿ ಕಟ್ ಮಾಡ್ರಿಯಾ?
சரியா கட் பண்ணலாம் மயிறு, ஒரு ரூபாய் சம்பளம் இல்லை மயிறு, செருப்பா அடிச்சிடுறேன் நானு.
சீட்டு கனம் கம்மி அது வந்து இது கம்மி.
ಗೇಜ್ ಕಮ್ಮಿ ಇದೆ.
அது எது இருக்குது?
ಇದು ತಗಡ್ಲೆ ಪಣಿಗಿರುತ್ತೆ, ಅದು ಆ್ಯಂಗ್ಲರ್
அது எது இருக்குது?
ಹೆವಿಗಿದೆ, ಅದು ಹೆವಿ.
இது எது இருக்குது?
ಅದಾದ ಇದು ಲೈಟ್ ಗೇಜ್. ಇದೆಲ್ಲ ತೆಗೆದ್ಬಿಡ್ತೀವಿ ಆ್ಯಂಗ್ಲರು. ಇದೆಲ್ಲ ಪಾಪ ಶೋರೂಮಿಂದ ಕೊಟ್ಟಿರೋದು, ಗೇಜ್ ಕಮ್ಮಿ ಇದೆ ಇದು. ಅದಕ್ಕೆ ಎಲ್ಲ ತೆಗ್ದ್ಬಿಟ್ಟು ಸಿ ಚಾನಲ್ ಇಡ್ತೀವಿ 1/3. ಇಲ್ಲಿ ಕಟ್ ಮಾಡ್ತಾ ಇದೀವಿ, ಅದಕ್ಕಂತಾನೆ ಕಟ್ ಮಾಡಿ ಇಡ್ತೀವಿ.
ಇದೇ ಹಳೆದು ಎಲ್ಲ ಮುರಿತಾ ಇದೀವಿ. ಇದೊಂದು ಮುರಿದಾಗಿದೆ. ಇವ್ರು ನಮ್ಮ ಮಾವ ಎಡವಟ್ಟು ಕಟಿಂಗ್ ಮಾಡೋದು. ಏನ್ ಮಾವ? ಕನ್ನಡಿ ಪಡುங்கம்மா. ಇದೇ ನೋಡ್ರಿ, ಬೋಲ್ಟೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀವಿ. ಬೋಲ್ಟು, ಅದಕ್ಕೆ ಒಂದು ಲಬ್ಬರ್ ಪಟ್ಟಿ, ಲಬ್ಬರ್ ಪಟ್ಟಿ ಮೇಲೆ ವಾಷರ್ ಇಟ್ಟು ಅದ್ರ ಮೇಲೆ ಚಾನಲ್ ಇಟ್ಟಬೇಕು ಬಾಡಿ.
இது
ಅದು ಎಡುಗಮ್ಮ.
இது ஃபுல்லாக செட்டாக போயிடுது. இது மாதிரி சேனலில் சைஸ் இப்படி வச்சு, இது இப்படி வச்சு, இப்படி வச்சு.
ಓ, ನಾಳೆಗೆ ಸಿಕ್ಕ ಎಲ್ಲ ಆಂಗ್ಲರೆಲ್ಲ ಸೆಟ್ ಮಾಡಿಬಿಟ್ಟಿದ್ದೀವಿ. ಸೆಟ್ ಮಾಡಾಯಿತು. ಸೆಟ್ ಮಾಡಿ ಇವಾಗ ಇದು ಹೋಲ್ಸ್ ಹೊಡೆದ್ರೆ ಮುಗೀತು.
அந்த சுமார் பொருள்.
ಐದು ಪಟ್ಟಿ ಇಟ್ಟಿದ್ದೀವಿ. ಒಂದು, ಎರಡು, ಮೂರು, ನಾಲ್ಕು, ಐದು ಪಟ್ಟಿ. ಪಟ್ಟಿ ಹೋಲ್ಸ್ ಕರೆಕ್ಟಾಗಿ ಈ ಹೋಲ್ಸು ಆ ಪಟ್ಟಿಗೆ ಹಾಕಬೇಕು ಚಾನಲ್ಗೆ.
ஒன்று ஒன்றா பண்ண, எது பண்ணுற ஃபஸ்ட்டு?
நம்ம இந்த காடி தான் சூப்பர் வேலை செய்ய தனக்கு. வெல்டிங் மிஷின் போட்டா அதுக்கா?
ಆಮೇಲೆ ಹೋಲ್ಸ್ ಬಿಟ್ರೆ ಅಮ್ಮ. ಎಲ್ಲ ಆಂಗ್ಲರ್ಗೆಲ್ಲ ಹೋಲ್ಸ್ ಹಾಕ್ತಾ ಇದೀವಿ. ಎಷ್ಟು ಇಂಚಿಗೆ ಮಾವ ಅದು? ಎಷ್ಟು ಇಂಚಿಗೆ ಹೋಲ್ಸು? 15 ಇಂಚಿಗ?
வெறிக்கிட்டடா.
சரி. ஹலோ. ஹலோ.
ಹಾಯ್ ಫ್ರೆಂಡ್ಸ್, ಎಲ್ಲ ರಾತ್ರಿ ಆಗಿಬಿಟ್ಟಿದೆ ವೆಲ್ಡಿಂಗ್ ಕೆಲಸ ಮಾಡೋದು. ಇವತ್ತಿನ ಕೆಲಸ ಬಂದು ಮುಗೀತು. ಮತ್ತೆ ಮಾರ್ನಿಂಗ್ ಶುರು ಮಾಡ್ತೀವಿ. ಮಾರ್ನಿಂಗ್ ಎಲ್ಲ ತೋರಿಸ್ತೀವಿ ನೋಡ್ರಿ ನೀವು.
இது சஜா பசங்க.
நாலு பேர் எங்க? ரெண்டு பேர் கரகர், ரெண்டு பேர் ஹெல்ப்பர், அவ்வளோதான் அவங்க. ಎಲ್ಲ ರೆಡಿ ಮಾಡಾಗಿದೆ. ಬಣ್ಣ ಹೊಡೆದಿದ್ದಾರೆ ಇವಾಗ ಫ್ರೆಶ್ಶು. ಬೋಲ್ಟ್ ಹಾಕಿಟ್ಟಿದ್ವಿ. ಎಲ್ಲ ಆ್ಯಂಗ್ಲರ್ ಇದು. ಇದಕ್ಕೊಂದು ಬಣ್ಣ ಹೊಡಿಬೇಕು.
அது.
ಎಲ್ಲ ಫಿಟ್ ಮಾಡಾಗಿದೆ. ಬಣ್ಣ ಹೊಡೆದು
ம் விடு விடு.
ಬಣ್ಣ ಹೊಡೆದು ರೆಡಿ ಇದೆ.
ಇದೆಯಾ ಸೀತಾ?
ಇದು ಒಂಚೂರು ಬೆಂಡಿದೆ, ಬೆಂಡು ತೆಗಿಬೇಕಿದು.
ಹಾಂ ಸುತ್ತಿ ಸುತ್ತಿ ಗಡಿ ಬಾ ಫಸ್ಟ್.
ಎಲ್ಲ ಪಟ್ಟಿ ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದೀವಿ. ಇವಾಗ ಫಿಟ್ಟಿಂಗ್ ಮಾಡಬೇಕು. ಗಾಡಿಗೆಲ್ಲ ಫಿಟ್ಟಿಂಗ್ ಮಾಡಿದ್ದೀವಿ. ಎಲ್ಲ ಫಿಟ್ಟಿಂಗ್ ಆಯಿತು. ಪೇಂಟ್ ಎಲ್ಲ ಹೊಡೆದ್ಬಿಟ್ಟಿದ್ವಿ. ಕರೆಂಟ್ ಬೇರೆ ಇಲ್ಲ ಇಲ್ಲಿ. ಜನ್ರೇಟ್ರ್ ಆನ್ ಮಾಡಿದ್ದೀವಿ. ಜನ್ರೇಟ್ರ್ ಸೌಂಡ್ ಏನು ಕೇಳಿಸ್ತಾ ಇಲ್ಲ, ಸಾರಿ. ಎಲ್ಲ ಆಗಿದೆ. ಈಗ ಇದು ಬಂದು ಫಿಟ್ ಮಾಡಿದ್ರೆ ಮುಗೀತು.
யூஸ் ಮಾಡಿ ಏನಾಗುತ್ತೆ?
ಸಾಕು, ಹೆಚ್ಚಾಗತ್ತೆ ಸ್ವಲ್ಪ ಮುಂದೆ.
ನೋಡಿ, ಅದಕ್ಕೆ ಟಚ್ ಆಗುತ್ತೆ.
ಇರು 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 ಇರು. ಹೇ ಮಾಮ್, ಇರು.
ಹಾಂ.
மேல உக்காந்துங்க, கீழே போனோம் நாங்க.
ಹಾಂ,
பாரு.
ಏ ಇರು ಇರು ಇರು, ವಾಪಸ್ ತೂಕ, ವಾಪಸ್ ತೂಕು. ಡೀಸೆಲ್ ಪೈಪ್ ಹೊಡ್ದಿಂಗೆ ಜಲ್ದಿ ತೂಕ್ ಮೇಲೆ. ಇರು ಇರು, ஒரு ಮರ ಇರ್ತಾ.
எந்த இடத்துல இருக்கு? மூஞ்சி சொல்லு.
இந்த வரணுனாக்கா இது இரு இரு. இது உள்ள போடணும்.
ஆ முன்ன பொசிஷன் பார்த்துக்கோ. எப்படி பாரு.
ஆ, இது கரெக்டாக இருக்குது.
இங்க வாங்க, டேப் எடுத்து வந்து
ஆ, அந்த அளவு இந்த அளவு கரெக்டாக இருக்குதாப்பா.
இந்த அளவுக்கு இந்த அளவுக்கு கரெக்டாக செக் பண்ணு ஃபர்ஸ்ட்.
ಎಲ್ಲ ಬಾಡಿ ಎಲ್ಲ ರೆಡಿ ಮಾಡಾಗಿದೆ, ಇಟ್ಟಿದೆ.
ஒரு இன்ச் கம்மியாக விட கம்மியாக ராய ராஸ்கல் லாஸ்ட் குழம்பு ஒரு தாச்சி வச்சுக்கிறான்.
ஒரு இன்ச்சு எது சொல்லு?
ஆ
எது சொல்லு?
இந்த ஆங்குலரு
எல்லாம் ஒரே அளவு தான் இருக்குது.
இங்கே வாடாங்க உள்ள.
ஏய், ஒரு நூறு தான்.
இப்படிக்கா
ஒரு நூறு அரை சென்டிமீட்டர், அரை சென்டிமீட்டர் அடிக்குதுங்க.
அரை சென்டிமீட்டர் தான் ஜாஸ்தி.
கீழே குனிஞ்சு பாரு.
பேசிட்டு பிளே.
ம் நல்லா இருக்கு பாரு. ஃபஸ்ட்டு அதான செக் பண்ணிடுவா.
அங்கே ஒரு இன்ச்சுக்குது, முக்கால் இன்ச்சுக்குது.
ஆ அப்படி இசுக்கோ.
இன்னும் கொஞ்சம் நாள் இழுத்துக்கணும்.
இசி.
இவன் சத்துட்டுக்கிறான் மாமா. மாமா ஃபிலாம் ஆக்டர் அவன் ரோபோ சங்கர்.